ಹೋಗಿ ತಂದಿಲ್ಲ.
ಓ ನಮಸ್ಕಾರ, ಆರಾಮಿದ್ದೀರಾ? ಹ್ಞೂ, ಮಾಗಡಿಯವರು. ಹ್ಞೂ ಅಮ್ಮ, ಚೆನ್ನಾಗಿದ್ದೀನಿ. ತೊಗೊಂಬಂದ್ರ ತೊಗೊಂಬಂದಿದ್ದೀರಾ? ಆಯ್ತಾಯ್ತು.
ಎಂಟೂವರೆ ಐನೂರು ರೂಪಾಯಿ ಇಲ್ಲಿ ಕೇಳ್ಬೇಕಾಯ್ತಾ ಬರೇ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ವಿಶೇಷ ಏನಪ್ಪ ಅಂದ್ರೆ, ಈ ವಾರದ ವಿಶೇಷ ಏನಪ್ಪ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದರ ಜಾತ್ರೆ ಆರಂಭ ಆಗಿದೆ. ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ, ಕರ್ನಾಟಕ ರಾಜ್ಯದ ಎರಡನೇ ಜಾತ್ರೆ ಇವತ್ತಿಂದ ಆರಂಭ ಆಗಿದೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಜೋಡುಗಟ್ಟೆ ದನಗಳ ಜಾತ್ರೆ ಆರಂಭ ಆಗಿದೆ. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ ಮತ್ತು ಕರ್ನಾಟಕದ ನಾನಾ ಮೂಲೆಯಿಂದ ಇಲ್ಲಿ ಜನ ಬರ್ತಾರೆ. ಇಲ್ಲಿ ಜನ ರೈತರು ಜಾಸ್ತಿ ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಖರೀದಿದಾರರು ಬರ್ತಾರೆ. ಎಲ್ಲರೂ ಬಂದು ಈ ಜಾತ್ರೆಯ ಸಡಗರವನ್ನ ಸಂಭ್ರಮದಿಂದ ಕಣ್ತುಂಬಿಕೊಳ್ತಾರೆ. ಹಾಗಾಗಿ ಜಾತ್ರೆ ಆರಂಭ ಆಗಿದೆ. ಜೋಡುಗಟ್ಟೆ ಎರಡ್ ಸಾವಿರದ ಇಪ್ಪತ್ತೈದರ ಜಾತ್ರೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಬನ್ನಿ ಜಾತ್ರೆ ಒಳಗೋಗೋಣ. ಇವತ್ತು ಯಾವ್ಯಾವ ತಳಿ ಬಂದವೆ, ಯಾವ್ಯಾವ ರೇಟ್ ಬಂದವೆ, ಯಾರ್ಯಾರು ಎಲ್ಲಿಂದ ಬಂದವ್ರೆ. ಜಾತ್ರೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಜಾತ್ರೆ ಅಂದ್ರೆ ಒಂದು ಜೇನುಗೂಡು ಇದ್ದ ಹಾಗೆ.
ಫೋನೇ ಓದ್ತಾ ಇಲ್ಲ.
ಎಲ್ಲವೇ ಎಲ್ಲವೂ ಇವ
ಇಲ್ಲೆಲ್ಲ ಈ ಮನೆಯಿಂದ ಆಮಕ್ಕೆ ನಾನು ಮುದ್ರಮಪ್ಪ.
ಯಾಗ ಬಂದಿದ್ದೀರಾ? ಅವ್ರು ಊರ ಹಾಕಿದ್ದೀರಾ?
ಇವ್ಯಾರ ಇವ್ಯಾರೋ ಗೊತ್ತಾಗ್ಲಿಲ್ಲ. ಹ್ಮ್
ದೇವಸ್ಥಾನದಾಗ ಇಲ್ಲಿ ಕೆಳಗ. ಸರಿ ಸರಿ ಸರಿ. ನಾನು ತಿಂದೆ ಹೋಟ್ಲಾಗ.
ಅದಕ್ಕೆ ನನಗೆ ಬೇಡಪ್ಪ ಅಂತ ಬಂದೆ, ಜನ ಕೌದು ಬಿಡ್ತು ನೋಡಿ.
ಓ ನಾನು ಹಾ ಹೇಳ್ಬೇಕು, ಕೊಟ್ಬಿಡ್ತಾರೆ ಬೇಕು.
ಬಂದಂಗೆ ನಾನೇ ಹೇಳ್ಬಿಡ್ತಿದ್ದೆ.
ಆರಾಮ ಗೌಡ್ರೆ?
ನಾವೇನ್ ಗೊತ್ತಾ ಆರಾಮಣ, ಅವ್ರದೇ ಆಗ್ಲಿ ನಿಮ್ದೇ ಆಗ್ಲಿ ಹೊಂದಾಣಿಕೆ ಮಾಡಿ ಕಳ್ಸೋರು.
ಹ್ಮ್ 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 ಹ್ಮ್
ನಾವೇನ್ ಆಚೆ ಕೇಳೋರಲ್ಲ. ಅವ್ರಿಗೂ ಜರ್ದೆ ಬೈತೀವಿ, ಕೊಟ್ ಕಳ್ಸೋಣ ಅವ್ರು ಬದುಕ್ಲಿ ಅಂತ ಹಂಗೆ.
ಏನೋ ನಿನ್ ಕೈಯಾಗ ಇಟ್ಕೊಟ್ರೆ ನೋಡಪ್ಪ ಹೇಳ್ತೀವಿ.
ಇಲ್ಲ ಇಲ್ಲ, ಒಳ್ಳೇದಾಗುತ್ತೆ ಅದ್ರಲ್ಲೇನಿಲ್ಲ.
ಏನ್ ಬೆಲೆ ಕಟ್ಟವ್ರ?
ಇವು ಇವರು ಐವತ್ತೈದು ಹೇಳಿದ್ರು, ಅವರು ನಲ್ವತ್ತರೊಳಗೆ ಹೇಳಿ ಅಂತಾರೆ.
ಹ್ಮ್ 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 ಹೌದಾ? ಅವ್ರದ್ದು ಐವತ್ತೈದು ಬೆಲೆ. ಹೋರಿಗಳಲ್ವಾ?
ಇಲ್ಲ ಇಲ್ಲ, ಕಟ್ಟು
ಕಟ್ಸ. ಹ್ಮ್ ಹ್ಮ್ ಅವ್ರ ಐವತ್ತೈದು ಬೆಲೆ ಅವ್ರದ್ದು. ಹ್ಮ್.
ಇವನ್ ಜೊತೆ ಹಾಕಣ.
ಗೌಡ ನಿಮ್ಮವ? ಹಾ, ಏನ್ ಬೆಲೆ ಕಟ್ಟಿದ್ದೀರಾ? ಒಂದ್ ಲಕ್ಷದ ಹತ್ತು ಸಾವಿರ. ಹೋರಿಗಳು ಹೋರಿಗಳು. ಹ್ಮ್ hallikar. ಒಂದ್ ಲಕ್ಷದ ಹತ್ತು ಸಾವಿರ. ಇವು ನಿಮ್ದೇನಾ? ಬೆಲೆ ಒಂದು ಐದು, ಒಂದ್ ಲಕ್ಷದ ಐದು ಸಾವಿರ. ಯಾವ ಯಜಮಾನ್ರೆ? ಊರು ಊರು ಹಿರಿಸಭೆ, ಚನ್ನಪಟ್ಟಣ. ಮಾಡಿ ಮಾಡಿ ಊಟ ಮಾಡಿ. ಹಾ ಬನ್ನಿ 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 ಬನ್ನಿ.
ಅದನ್ನವನು ಪುಟ್ಟಗಡ ಹಿಂದೆ ಹೋಗುವ.
ಏನದು?
ಯಾವ್ರು ಗೌಡ್ರದು?
ಮಾಲೂರು.
ಮಾಲೂರು ಮಾಲೂರು,
ಮಾಲೂರು ಮಾಲೂರು.
ಹೊಸಕೋಟೆ ತಾಲೂಕು ಮಾಲೂರು.
ಹೊಸಕೋಟೆ.
ಹಾಂ, ಹೊಸಕೋಟೆ ತಾಲೂಕು ಮಾಲೂರು, ಕೋಲಾರ ಜಿಲ್ಲೆ ಮಾಲೂರು ತಾಲೂಕು.
ಓ, ಅಲ್ಲಿಂದ ಬಂದ್ರಾ?
ಓ, ನಾವು ಒಂದು ಜೊತೆ ಕಡ್ಸ್ಬೇಕಂತ ಬಂದಿದ್ದೀರಿ, ಬಂದು ನೋಡ್ತಾ ಇದ್ದೀರಿ.
ಹೌದಾ? ಹಾಂ ಹಾಂ ಹಾಂ.
ಯಾವುದೊಂದು ಸೆಟ್ ಆದರೆ ತಗೊಂಡು ಹೋಗೋಣ ಅಂತೇಳಿ.
ಹೌದು, ಇನ್ನೂ ಸೆಲೆಕ್ಷನ್ ಆಗಿಲ್ಲ.
ಇನ್ನೂ ಸೆಲೆಕ್ಷನ್ ಆಗಿಲ್ಲ.
ಹ್ಮ್, ಹೆಂಗೋ ಬಂದ್.
ನಮಗೆ ಕಿಲ್ಲಾರಿ ಜಾತಿ ಮೂಲದ ಹಸು ಬೇಕಂತ ಬಂದಿರೋದು.
ಹಾಂ, ಹೌದಾ? ಕಿಲಾರಿ. ಹಾಂ ಹ್ಮ್ ಹ್ಮ್
ಕಿಲ್ಲಾರಿ ಅದು ಆಗಿನ ಕಾಲದಲ್ಲಿ ಕಿಲ್ಲಾರಿ ಜಾತಿ ಹಸುಗಳು ಜಾಸ್ತಿ ಇದ್ವು.
ಇದು ಅದು ಈ
ಈಗೆಲ್ಲ ಬಂದ್ಬಿಟ್ಟು ಹಳ್ಳಿಕಾರ ಹಳ್ಳಿಕಾರ ಹಿಟ್ಟು ಉದ್ದ ಇರ್ಬೇಕಂತ ಲೈಕ್ ಮಾಡ್ತಾರೆ.
ಅದೇ ಅದೇ ಕಿಲ್ಲಾರಿ ಕಿಲಾರಿ ಬರೋದು ಕಡಿಮೆ ಇಲ್ಲಿ.
ನಮಗೆ ಕಡಿಮೆ ಅಂದರೆ ಕಿಲ್ಲಾರಿ ಬಂದು ಕೆಲಸದಲ್ಲಿ ನಂಬರ್ ಒಂದು
ಹ್ಮ್ ಹಾ, ಅದೇ ಅದೇ ಅದನ್ನು ಅದನ್ನು ಹುಡುಕ್ತಾ ಇದ್ದೀರಾ ನೀವು?
ನಾವು ಹುಡುಕ್ತಾ ಇದ್ದೀರಿ. ಯಾಕಂದರೆ ನಗನ ದೊಡ್ಡ ದಿಕ್ಕಿದ್ರೆ ಕೂಡ ಒಂದು ಎರಡು ಟನ್ ಮೂರು ಟನ್ ಬೇಕಾದರೆ ಹೇಳ್ಕೊಂಡು ಹೋಗ್ತದ.
ಹಾ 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 ಆಯ್ತು ಆಯ್ತು, ನೋಡಿ ನೋಡಿ, ಹಾ ನೋಡಿ ನೋಡಿ. ಯಜಮಾನ್ರೆ ಯಾವಾಗ ಬಂದ್ರಿ?
ನಾವು ಬ- ಸಾಯಂಕಾಲ ಬಂದು.
ಸಾಯಂಕಾಲ ಬಂದನಾ? ಏನ್ ತಗೊಂಬಂದ್ರಿ?
ಯಾವ ಒಂದು ಜೊತೆ ಗಿಡ್ಡ.
ಗಿಡ್ಡನ? ಏನ್ ಬೆಲೆ ಕಟ್ಟಿದ್ದೀರಾ?
ಓಕೆ, ಐವತ್ತು.
ಐವತ್ತು. ಇನ್ನು ಹಲ್ಲಿಲ್ಲ. ಹಾ ಹ್ಮ್ ಹ್ಮ್ ಏನು ಇವತ್ತಿಂದ ಶುರುನಾ ಜಾತ್ರೆ?
ಹಾಂ ಹಾಂ.
ಹ್ಮ್ ಆಗ್ಲಿ ಆಗ್ಲಿ, ಇನ್ನೊಂದು ವಾರ ನಡೆಯುತ್ತಾ?
ಹಾಂ,
ಹ್ಮ್ ಎಲ್ಲ ಬರ್ತಾವ್ರಿ ಇವತ್ತಿಂದ ಅಲ್ವಾ?
ಅದೇ ಅದೇ.
ಹ್ಮ್ ಬರ್ಲಿ ಬರ್ಲಿ. ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ, ಕರ್ನಾಟಕ ರಾಜ್ಯದ ಎರಡನೇ ಜಾತ್ರೆ ಇದು.
ಹಾಂ
ಹ್ಮ್ ಹ್ಮ್ ದೇವರಗುಡ್ಡ ಫಸ್ಟು, ಜೋಡುಗಟ್ಟೆ ಎರಡು.
ಹಾಂ ಹಾಂ ಹಾಂ, ಕರೆಕ್ಟು.
ಗೌಡ ನಿಮ್ಮವ ಏನ್ ಬೆಲೆ ಕಟ್ಟಿದಿರದು? ಎರಡು ಹತ್ತು ಅರವತ್ತು. ಅದು ಒಂದು ಹತ್ತು. ಎಲ್ಲ ಹೋರಿಗಳನ್ನ ಕಟ್ಸು ಈ ಹೋರಿಗಳು. ಅಲ್ಲ ಯಾವ್ದು ಆಗಿಲ್ವಾ? ಹ್ಮ್ ಯಾವ್ರು ಗೌಡ್ರೆ? ಮದ್ದವರು, ಮಂಡ್ಯ.
ಎಷ್ಟು ಅಂದ್ರೆ ಮದಿದ್ದಾವ?
ಇದೆಷ್ಟು? ಒಂದು ಅಲ್ಲ, ಇವು ಎರಡು ಒಂಟಿನ? ಇವೆರಡು ಸೇರಿ ಎಷ್ಟು? ಒಂದು ಎಪ್ಪತ್ತಾ? ಹ್ಮ್ ಇದು ಒಂಟಿ. ಹ್ಮ್ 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 ಚೆನ್ನಾಗಿದಾವೆ.
ಹಾಂ. ಆಮೇಲೆ ನಮ್ಗೆ ಇದು ಮಾತು ಗೊತ್ತಾಗ್ಲಿಲ್ಲ ಹೊಂಟೋದು ಇಲ್ಲಿ.
ಇವ್ರ ಏನು ಬೆಲೆ ಕಟ್ಟಿದ್ದೀರಾ ರೇಟು? ಹಾಂ.
ಆಗೋಯ್ತು, ಅರವತ್ತು ಸಾವಿರ ಹೇಳಿದು.
ಹಾಂ.
ಐವತ್ತೆಂಟಕ್ಕೆ ಆಗೋಯ್ತು.
ಆಗೋಯ್ತಾ? ಓ, ಪರವಾಗಿಲ್ಲ. ಏನು ಹೋರಿಗಳ ಕಡ್ಸ ಏನಿವು?
ಹೋರಿ.
ಹೋರಿನ. ಅಲ್ಲೂ?
ಎರಡಲ್ಲು.
ಎರಡಲ್ಲ. ಪರವಾಗಿಲ್ಲ, ವ್ಯಾಪಾರ ಆಗಿದೆ. ಇವ್ರಿಗಾಯ್ತಾ, ನಿಮ್ಗಾಯ್ತಾ?
ಬೇರೆಯವರು.
ಬೇರೆಗ. ಹ್ಞೂ.
ಭಯ.